ಕೇವಲ ಒಂದೇ ಒಂದು ಹನಿ ಈ ಲೇಪನ ಸಾಕು. ರಾತ್ರಿ ಮಲ್ಗೋಕ್ಕೆ ಮುಂಚೆ ಇದನ್ನು ನಿಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಬಂಗಿದೆಯೋ, ಹಳೆಯ ಪಿಗ್ಮೆಂಟೇಷನ್ ಇದೆಯೋ, ಒಂದು 50 ವರ್ಷ 40 ವರ್ಷ ಆದರೂ ಪರವಾಗಿಲ್ಲ, ಅದಕ್ಕೆ ಡೀಪ್ ಇನ್ಸೈಡ್ ಹೋಗಿ ಇದು ಕೆಲಸ ಮಾಡುತ್ತೆ. So welcome to Hema Nagaraj Vlogs. ನಾನು ಹೇಮಾ. ಕೇವಲ ನಿಮಗೆ 50 ರೂಪಾಯಿ ಒಳಗೆ ಆಗಂಥ ಲೇಪನ ಇದು. ಈ ಪ್ಯಾಕೆಟ್ನ ನೀವು ತಂದಿಟ್ಕೊಂಡ್ರೆ ಸುಮಾರು 2ರಿಂದ 3 ತಿಂಗಳವರೆಗೂ ಉಪಯೋಗಿಸ್ಕೊಳ್ಬೋದು. ನೋಡಿ ಯಾವ ರೀತಿ ಇದೆ, ಶ್ರೀಗಂಧದ ಥರ ಇದೆ ಲೇಪನ. ಬನ್ನಿ ಇವತ್ತಿನ ವೀಡಿಯೋ. ಪ್ರತಿಯೊಬ್ಬರಿಗೂ ಅವ್ರ ಸ್ಕಿನ್ನು ಹೊಳಿಬೇಕು ಅಂತ ಆಸೆ ಇರುತ್ತೆ, ಪಳಪಳ ಅಂತ ಬೆಳ್ಳಕ್ಕಾಗಬೇಕು ಅಂತ ಆಸೆ ಇರುತ್ತೆ, ಕ್ರಿಸ್ಟಲ್ ಕ್ಲಿಯರ್ ಆಗಿರಬೇಕು ಅಂತ ಆಸೆ ಇರುತ್ತೆ. ಪಿಗ್ಮೆಂಟೇಷನು, ಸ್ಕಾರ್ಸು, ಪಿಂಪಲ್ಸು, ಡಾರ್ಕ್ ಸ್ಪಾಟ್ಸು ಏನೂ ಇರಬಾರ್ದಪ್ಪ, ಪಳಪಳ ಅಂತ ಹೊಳಿಬೇಕು ಅಂತ ಅನ್ಸೋರಿಗೆ ಇವತ್ತು ಒಂದು ರಾಮಬಾಣ ತಂದಿದ್ದೀನಿ. ಅದಕ್ಕಿಂತ ಮುಂಚೆ ಈಗ ಅಟ್ ಪ್ರೆಸೆಂಟ್ ಅಂದರೆ ಒಂದು 20 ವರ್ಷದಿಂದ ನಡ್ಕೊಂಡು ಬಿಡ್ತಿದೆ. ಫಿಲಿಮ್ ಸ್ಟಾರ್ಸ್ನೆಲ್ಲ ನೀವು ನೋಡಿದ್ದೀರಲ್ಲ, ಅಯ್ಯೋ ಹಂಗಿದ್ದವರು ಹಿಂಗಾಗೋದ್ರ, ಅಷ್ಟು ಕಪ್ಪಕ್ಕಿದ್ದವರು ಇಷ್ಟು ಬೆಳ್ಳಕ್ಕಾಗೋದ್ರ ಅಂತ ನಾವು ಯೋಚನೆ ಮಾಡಿ ಬಾಯಲ್ಲಿ ಬೆರಳಿಟ್ಕೊಂಡ್ಬಿಡ್ತೀವಿ. ಆ ನಿಟ್ಟಿನಲ್ಲಿ ಹೆಸರುಗಳೆಲ್ಲ ನಿಮಗೆ ಗೊತ್ತಿದೆ, ನಾವು ಹೇಳೋಂಗಿಲ್ಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಯಾರ ಹೆಸರು ಅಂತ ಅಲ್ವಾ. ಅವರು ತಗೊಳ್ಳೋ ಟ್ರೀಟ್ಮೆಂಟು 50,000ದಿಂದ 4ರಿಂದ 5 ಲಕ್ಷ. ಅದು ಇಂಜೆಕ್ಷನ್ಸ್ ಆಗಿರ್ಬೋದು, ಪಿಲ್ಸ್ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು. ಸೊ ಕ್ರೀಮ್ಸು ಟ್ಯಾಬ್ಲೆಟ್ಸು ಅಷ್ಟು ಎಫೆಕ್ಟಿವ್ ಅಲ್ಲ. ಮುಖಕ್ಕೆ ಡೈರೆಕ್ಟಾಗಿ ಇಂಜೆಕ್ಷನ್, ಗ್ಲೈಕೋತಿನ್ ಅಂತ ಒಂದು ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ಕೊಟ್ಟಾಗ ಮುಖ ಪಳಪಳ ಅಂತ ಹೊಳೆಯುತ್ತೆ. ಎಷ್ಟು ದಿನ ಆ ಇಂಜೆಕ್ಷನ್ ಎಫೆಕ್ಟ್ ಇರೋವರೆಗೂ. ಆಮೇಲೆ 50,000ದಿಂದ 4 ಲಕ್ಷ ಖರ್ಚು ಮಾಡಿರ್ತಾರೆ, ಮತ್ತೆ ಮತ್ತೆ ಆ ಪ್ರೋಸೆಸ್ ಮಾಡಬೇಕಾಗುತ್ತೆ. ಬಟ್ ಇವತ್ತು ನಾನು ತಂದಿರೋ ರೆಮಿಡಿ 50,000 ಅಲ್ಲ, 5,000 ಅಲ್ಲ, 500 ಅಲ್ಲ, 300 ಅಲ್ಲ, ಅದಕ್ಕಿಂತ ಕಮ್ಮಿ. ಆ ಬಾಟ್ಲು, ಆ ಎಣ್ಣೆ, ಮ್ಯಾಜಿಕಲ್ ಎಣ್ಣೆ ನೀವು ತಂದಿಟ್ಕೊಂಡ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ 6 ತಿಂಗಳವರೆಗೂ ಬರುತ್ತೆ. More than 6 months, more than 6 months. ಕೇವಲ ಒಂದು ಅಥವಾ 2 ಹನಿ ಆ ಎಣ್ಣೆ ಹಚ್ಕೊಳ್ತಾ ಬನ್ನಿ ಮುಖದ ಮೇಲೆ. ನಿಮ್ಮ ಸ್ಕಿನ್ನು ಸ್ಟಾರ್ಟಿಂಗಲ್ಲಿ ಫೋಟೋ ತಕ್ಕೊಳ್ಳಿ, ಆಮೇಲೆ ನೀವೇ ಹೇಳ್ತೀರಾ ಎಸ್ ಹೇಮಾ, ಒಂದೇ ವಾರದಲ್ಲಿ ನಿಮ್ಮ ಸ್ಕಿನ್ನು ಅಷ್ಟು ಚೆನ್ನಾಗಾಗುತ್ತೆ. ಬಟ್ ನಾನು ಒಂದು ವಾರ ಅಂತೀನಿ, 2ರಿಂದ 3 ದಿನದಲ್ಲೇ ನಿಮ್ಗೆ ಚೇಂಜಸ್ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. 50,000ನೂ ಬೇಡ, 4 ಲಕ್ಷನೂ ಬೇಡ, ಕೇವಲ ನಿಮ್ಮ ಹತ್ರ 120 ರೂಪಾಯಿ ಇದ್ದರೆ ಸಾಕು. ಇವತ್ತಿನ ರೆಮಿಡಿ ಸ್ಟಾರ್ಟ್ ಮಾಡೋಣ. Yet again it is ayurvedic remedy. ಯಾವ ಎಣ್ಣೆ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋಗೆ ಹೋಗೋಕ್ಕೆ ಮುಂಚೆ ಅದ್ಭುತವಾದ ಒಂದು ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕಲ್ಲಿ ಪ್ರತಿಯೊಂದು ಸ್ಕಿನ್ ವೈಟ್ನಿಂಗ್ಗೆ ಅಂತ ಇರೋದು. ಬನ್ನಿ ಅದು ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡಿ. ಫ್ರೆಂಡ್ಸ್, ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಬೇಸನ್, ಗ್ರಾಮ್ ಫ್ಲೋರ್. ಇದು ಫೇಸ್ನ ಕ್ಲೆನ್ಸ್ ಮಾಡೋದಲ್ಲದೆ, ಬ್ರೈಟನ್ ಮಾಡೋದಲ್ಲದೆ ನಿಮ್ಮ ಬಂಗನ್ನ ತೆಗೆಯುತ್ತೆ. ಅದು ಇದು ಕಾಂಬಿನೇಷನಲ್ಲಿ ಹಾಕಿದ್ರೆ ಮಾತ್ರ, ಅಂದರೆ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಇದೆಲ್ಲ ಬೆನಿಫಿಟ್ ಸಿಗುತ್ತೆ. ಅದು ಕಡಲೆ ಹಿಟ್ಟು ಎಷ್ಟು ನೈಸಾಗಿರಬೇಕು ಅಂದರೆ ಒಳ್ಳೆ ಶ್ರೀಗಂಧದ ಥರ ಇರಬೇಕು. ಓಕೆ, ಇದಕ್ಕೆ ಜೇನುತುಪ್ಪ ಹಾಕ್ತಿದ್ದೀನಿ. ಜೇನುತುಪ್ಪ ಅಂತೂ ಎಕ್ಸಲೆಂಟು ಪಿಗ್ಮೆಂಟೇಷನ್ಗೆ, ಹಳೆ ಬಂಗಿಗೆ. ಅದು ಮಾಯ್ಶ್ಚರೈಸ್ ಆಗಿ ಮತ್ತು ಅದು ಡೀಪ್ ಇನ್ಸೈಡ್ ಸ್ಕಾರ್ ಅಂದರೆ ಪಿಗ್ಮೆಂಟೇಷನ್ ಸ್ಕಾರೊಳಗೆ ಹೋಗಿ ಅದು ಪೆನಿಟ್ರೇಟ್ ಮಾಡಿ ಅದನ್ನು ತೆಗೆಯೋ ಶಕ್ತಿ ಇದೆ. ಯಾವ ಕಂಪನಿದಾದರೂ ತೊಗೊಳ್ಳಿ. ಇಲ್ಲಿ ಬೇಸನ್ ಎಷ್ಟು ತೊಗೊಂಡಿದ್ರು ಅದಕ್ಕೆ 1/4 ಕಸ್ತೂರಿ ಅರ್ಶಿನ, ನಾ ಹೇಳಿದ ಬ್ರ್ಯಾಂಡೇ ಆಗಿರಬೇಕು. ಇಲ್ಲಿ ಆವಾಗಲೇ ನನಗೆ ರಿಸಲ್ಟ್ ಗೊತ್ತಿರುತ್ತೆ. ಇಲ್ಲಿ ನಿರ್ಮಲ್ಲು ಅಥವಾ ವನಶ್ರೀ ಬ್ರ್ಯಾಂಡ್ದು 1/4, 1 ಚಮಚ ಕಡಲೆ ಹಿಟ್ಟು ಬೇಸನ್ ಅಂದರೆ 1/4 ಇದು ಏನು ಕಸ್ತೂರಿ ಅರ್ಶಿನ. ಮನೇಲಿರೋ ಅರ್ಶಿನ ಯೂಸ್ ಮಾಡಬೇಡಿ, ಸ್ಕಿನ್ ಅದು ಇದಾಗುತ್ತೆ, ಕಲರ್ ಬರುತ್ತೆ. ಇದು ಒಂದು ಚೂರು ಕಲರ್ ಬರಲ್ಲ ನಿಮಗೆ. ಯೂಶ್ವಲಿ ಅರ್ಶಿನ ಹಾಕಿದಾಗ ಮುಖ ಎಲ್ಲ ಎಲ್ಲೋ ಆಗುತ್ತೆ ಅಂತಾರಲ್ಲ, ಚಾಲೆಂಜ್ ಮಾಡಿ ಹೇಳ್ತೀನಿ, 2ರಿಂದ 3 ದಿನದಲ್ಲಿ ಸ್ಟಾರ್ಟಿಂಗ್ ಫೋಟೋ ತಕ್ಕೊಳ್ಳಿ, ಆಮೇಲೂ ಫೋಟೋ ತಕ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಬಳಸಿರೋದು ಅತಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ ಇರೋ ನಮ್ಮ ನಿರ್ಮಲ್ ಅವ್ರ ವನಶ್ರೀಯವರ ಕಸ್ತೂರಿ ಅರ್ಶಿನ. ಸೊ ಇದಕ್ಕೆ ನಾನು ಬಳಸ್ತಿರೋದು ಕೆನೆ ಮತ್ತು ಹಸಿ ಹಾಲು. ಕೆನೆ, ಹಾಲಿನ ಕೆನೆ ಮತ್ತು ಹಸಿ ಹಾಲು. ಹಾಲಿನ ಕೆನೆ ಸ್ಕಿನ್ ವೈಟ್ನಿಂಗ್ ಮಾಡೋದಲ್ಲದೆ ಬ್ಲೀಚಿಂಗ್ ಪ್ರಾಪರ್ಟಿ ಇದೆ. ನಮಗೆ ಕಲರ್ ಕೊಡೋದು, ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಹನಿಗಿದೆ, ಜೇನುತುಪ್ಪಕ್ಕಿದೆ ಮತ್ತು ಕಸ್ತೂರಿ ಅರ್ಶಿನಕ್ಕಿದೆ. ಸೊ ಇಲ್ಲಿ ಹಾಲಿನ ಕೆನೆ ಮತ್ತು ಹಸಿ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಪಿಂಪಲ್ಸ್ ತುಂಬ ಇತ್ತು ಅಂದರೆ ಹಾಲಿನ ಕೆನೆ ಸ್ಕಿಪ್ ಮಾಡಿಬಿಟ್ಟು ನೀವು ಮೊಸರು ಆ್ಯಡ್ ಮಾಡ್ಕೊಳ್ಬೋದು. ಒಂದಿನದ ಮೊಸರು, ಹಸಿ ಹಾಲು ಮತ್ತು ಕೆನೆ ಏನು ಹಾಕಿದ್ನು ಫ್ರಿಜ್ಜಲ್ಲಿಟ್ಟರೆ ತಣ್ಣಕ್ಕಿರಬೇಕದು, ಓಕೆನಾ? ಸೊ ಸ್ಕಿನ್ನು ಗ್ಲೋ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಈಗ ನೋಡಿ ಶ್ರೀಗಂಧದ ಥರ ಇದೆ ಪ್ಯಾಕು, ಇದು ರೆಡಿ ಆಯಿತು. ಈಗ ಮ್ಯಾಜಿಕಲ್ ಎಣ್ಣೆಗೆ ಬರ್ತೀನಿ. ಯಷ್ಟಿಮಧುಕಡಿ ಕೇರಳಾಟಿ ತೈಲಂ, ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. 120 ರೂಪಾಯಿ, 120 ರೂಪಾಯಿ, ಓಕೆನಾ? ನೀವು ಯಾವ ಬ್ರಾಂಚಲ್ಲಾದರೂ ತೊಗೊಳ್ಳಿ, ತೊಂದರೆ ಇಲ್ಲ. ಸೊ ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು? ಯೆಟ್ ಅಗೇನ್ ಇದಕ್ಕೂ ಮತ್ತು ಪ್ಯಾಕಿಗೆ ಎರಡಕ್ಕೂ ನಿಮಗೆ ಪ್ಯಾಚ್ ಟೆಸ್ಟ್ ಬೇಕು ಫ್ರೆಂಡ್ಸ್. ನೋಡಿ ಆಯಿಲ್ ಕಲರು ನೋಡಿ ಈ ಥರ ಇದೆ, ಇದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಬನ್ನಿ ವಿಡಿಯೋಗೆ ಹೋಗುವ. ಎಸ್, ಆ ಎಣ್ಣೆ ಕೋಟೆಕಲ್ ಆಯುರ್ವೇದಿಕ್ ಶಾಪ್ ಪ್ರತಿಯೊಂದು ಬ್ರಾಂಚಲ್ಲೂ ಅವೈಲಬಲ್ ಇದೆ. ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಪ್ಯಾಚ್ ಟೆಸ್ಟ್ ಅಂದರೆ ನೋಡಿ, ಇಲ್ಲಿ ರಾತ್ರಿ ಹೊತ್ತು ಅಪ್ಲೈ ಮಾಡಿ, ಪೌಡರ್ಸ್ ಆದರೆ ನೀರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಬಿಟ್ಬಿಡಿ. ಎಣ್ಣೆ ಆದರೆ ಅಪ್ಲೈ ಮಾಡಿ ಬಿಟ್ಬಿಟ್ಟು ಟಚ್ ಮಾಡಬೇಡಿ. ಬೆಳಗ್ಗೆ ಎದ್ದು ನಿಮ್ಗೆ ಉರಿ ಏನೂ ಇಲ್ಲ ಅಂದರೆ ಯೂಸ್ ಮಾಡಿ. ಫೈನ್. ನೋಡಿ, ನಾನು ಯೂಸ್ ಮಾಡಿ 1 or 2 drops. Yet again it is a coconut based Kerala oil ಅಂದರೆ ಕೇರಳದು ತೆಂಗಿನೆಣ್ಣೆ ಡಾಮಿನೇಟಿಂಗ್ ಇರುತ್ತೆ ಅಲ್ಲಿ. ಅದರ ಬೇಸು ಸುಮಾರು 10ರಿಂದ 11 ಗಿಡಮೂಲಿಕೆಗಳು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ನೀವು ಧಾರಾಳವಾಗಿ ಉಪಯೋಗಿಸ್ಬೋದು. ದಿನಾ ಉಪಯೋಗಿಸಿ. ಚಾಲೆಂಜ್ ಮಾಡಿ ಹೇಳ್ತೀನಿ. ನನ್ನ ಫೋಟೋ ಸ್ಕ್ರೋಲ್ ಮಾಡುತ್ತೆ ನೋಡಿ, ನನ್ನ ಸ್ಕಿನ್ನು ಮುಂಚೆದು ಈಗಿದ್ದು.
ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಿಮ್ಮದು ಅದೇ ಥರ ಆಗುತ್ತೆ. ನಾ ಹೇಳಿದ್ದು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು just 2 to 3 minutes massage ಮಾಡಿ. ಸ್ವಲ್ಪ ಡೀಪಾಗಿ ಹೋಗಲಿ ಎಣ್ಣೆ, ಒಳಗಡೆ ಪೆನಿಟ್ರೇಟ್ ಆಗಲಿ. ಕೈ, ಕಾಲು ಪ್ರತಿಯೊಂದು ಜಾಗಕ್ಕೂ ನೀವು ಅಪ್ಲೈ ಮಾಡ್ಬೋದು, not an issue. Okay, ನೋಡಿ ಚೆನ್ನಾಗಿ ಒಂದೆರಡು ಸ್ಟ್ರೋಕ್ ಕೊಡಿ, ಯಾಕೆ ಅಂದರೆ ಅದು ಒಳಗಡೆ ಹೋಗಲಿ. ಆಮೇಲೆ ಯಾವಾಗಲೂ ಲೋವರ್ ಟು ಅಪ್ಪರ್ ಪಾರ್ಟ್ ಈ ಥರ ಮಾಡ್ಕೊಳ್ಳಿ, ಹಿಂಗೆ ಮಾಡಬೇಡಿ ಸ್ಕಿನ್ನು. ಓಕೆ, ಸ್ಮೈಲಿಂಗ್ ಲೈನ್ಸ್ ಎಲ್ಲ ಕ್ಲೀನಾಗಿ ಅದನ್ನು ಅಪ್ಪ ಪೋರ್ಷನಲ್ಲಿ ತಗೊಳ್ಳಿ. ಜಸ್ಟ್ ಅಷ್ಟೇ. ಒಂದು 5 ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಅದ ಹೆಸರು ಯಷ್ಟಿ ಮಧು ಕಡಿ ಆಗಿದೆ ಫ್ರೆಂಡ್ಸ್. ಬೆಣ್ಣೆ ಥರ ಇರಬೇಕು ಪ್ಯಾಕ್. ಇವತ್ತು ಕಡಲೆ ಹಿಟ್ಟು ಸ್ಕಿನ್ನ ಟೈಟ್ ಮಾಡುತ್ತೆ. ಕಸ್ತೂರಿ ಅರ್ಶಿನ, ಕಸ್ತೂರಿ ಅರ್ಶಿನ ನಿರ್ಮಲ್ ಆರ್ ವನಶ್ರೀ ನನಗೆ ಎರಡೂ ಆಗುತ್ತೆ. ಅಡುಗೆ ಮನೆ ಅರ್ಶಿನ ತಗೊಳ್ಬೇಡಿ, it's of no use. ನಿಮಗೆ ಅದು ಸ್ಟ್ರೈನ್ ಆಗೋಗುತ್ತೆ, ಫುಲ್ ಮುಖ ಎಲ್ಲ ಎಲ್ಲೋ ಆಗೋಗುತ್ತೆ. ಇದು ಒಂದು ಚೂರು ಎಲ್ಲೋ ಆಗಲ್ಲ, ಆಯಿತಾ? ನನಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಅವ್ರು ಬೇರೆ ಕಡೆಯಿಂದ ಪ್ರಾಡಕ್ಟ್ ತೊಗೊಂಡಿದ್ದಾರೆ ಅಂತ. ಮ್ಯಾಮ್, ನೀವು ಬೇರೆ ಕಡೆಯಿಂದ ತೊಗೊಂಡ್ರೆ ಅದು ನನಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಮ್ಮ ಆಯುರ್ವೇದ ಆದರೆ ನನಗೆ 99% ಗೊತ್ತಿದೆ. ಮತ್ತು ಕಸ್ತೂರಿ ಅರಿಶಿನ ಹೇಳಿದೆ, ಸ್ಕಿನ್ ವೈಟ್ನಿಂಗು ಬೆಳ್ಳಕ್ಕೆ ಹಾಕ್ತಾರೆ ಅಂತ, ಅದಕ್ಕೆ ನಾನೇ ಎಕ್ಸಾಂಪಲು, ಆಯಿತಾ? ನನ್ನ ಫೋಟೋ ಸ್ಕ್ರೋಲ್ ಆಗಿರೋದು ನೋಡಿದ್ರಿ ಅಲ್ವಾ? ನೆಕ್ಸ್ಟು ಹೇಮಾ, ಇದನ್ನು ಪ್ರತಿದಿನ ಮಾಡ್ಕೊಳ್ಳಿ, ಪ್ರತಿದಿನ ಮಾಡ್ಕೊಳ್ಳಿ, ಆಯಿತಾ? ಜೇನುತುಪ್ಪ ಮಾಯ್ಶ್ಚರೈಸಿಂಗ್, ಸ್ಕಿನ್ ಶೈನಿಂಗ್ ಕೊಡುತ್ತೆ. ಮುಖದಲ್ಲಿರೋ ಕೂದಲು, ಫೇಶಿಯಲ್ ಹೇರ್ಸ್ ಏನೂ ಬೆಳ್ಳಕ್ಕಾಗಲ್ಲ. ಮತ್ತು ಕೆನೆ, ಅಯ್ಯೋ ಬ್ಲೀಚಿಂಗು, ಹಾಲು, ರೆಟಿನಾಲು, ಹಸಿ ಹಾಲು ಹಾಕಿದ್ದೀನಿ. ಹಸಿ ಹಾಲು ಪ್ಲಸ್ ಕೆನೆ ಎರಡೂ ಹಾಕಿದ್ದೀನಿ. ಓಕೆ, ಕಲಸೋದಕ್ಕೆ ಸುಮಾರು ಒಂದು 8ರಿಂದ 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? 8 ಮಿನಿಟ್ಸ್ ಆಯಿತು. ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಕಸ್ತೂರಿ ಅರ್ಶಿನ, ವನಶ್ರೀ ಆರ್ ನಿರ್ಮಲ್. ನಿರ್ಮಲ್ ಅವರು ಅಮೆಜಾನ್ನಲ್ಲಿ ಅವೈಲಬಲ್ ಇದ್ದಾರೆ. ಓಕೆ, ನಿರ್ಮಲ್ ಬ್ರ್ಯಾಂಡ್.
ನೋಡಿದ್ರಾ, ಒಂದು ಅಪ್ಲಿಕೇಶನಲ್ಲಿ ನಾನು ಬಳಸಿರೋದು ಯಷ್ಟಿ ಮಧು ಕಡಿ, ಅದು ಸ್ಕಿನ್ ವೈಟ್ನಿಂಗಿಗೆ ಹೆಲ್ಪ್ ಮಾಡುತ್ತೆ. ಕಸ್ತೂರಿ ಅರಿಶಿನ ಇನ್ನೂ ಡಾಮಿನೇಟಿಂಗು. ನನ್ನ ಮುಖ ಎಲ್ಲೂ ಎಲ್ಲೋ ಆಗಲಿಲ್ಲ ನೋಡಿ. ಕಾಟನು ಅಷ್ಟೇ ಲೈಟಾಗಿ ಎಲ್ಲೋ ಆಗಿದೆ. ಸೊ ನಾನು ಹೇಳಿದ ಪ್ರಮಾಣ ಫೈನ್. ಇದೇನು ಸುಮ್ಮನೆ ಹಾಗೆ ಬಂದ್ವಾ ಹಾಕಿದ್ವಾ ಅಂತಲ್ಲ, ನಾನು ನನ್ನ ಮುಖದ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನಂಬರ್ 1. ಅದಕ್ಕಿಂತ ಮುಂಚೆ ನಾನು 8 ತಿಂಗಳು ಉಪಯೋಗಿಸಿದ್ದೀನಿ, ನಮ್ಮ ಸಬ್ಸ್ಕ್ರೈಬರ್ಸ್ ಉಪಯೋಗಿಸಿದ್ದಾರೆ. ಓಕೆನಾ? ನಾವು ಮುಖದ ಮೇಲೆ ಹಾಕಿದಾಗಲೇ ಅದ್ರ ಎಫೆಕ್ಟ್ ಗೊತ್ತಾಗೋದು. ನಾವು ವೀಡಿಯೋ ಮಾಡುವಾಗ ನಾವು ಅದರ ಲೇಪನ ಹಾಕಿದಾಗಲೇ ನಮಗೆ ಕ್ಲಾರಿಟಿ ಗೊತ್ತಾಗೋದು. ಈ ಪ್ರಾಡಕ್ಟ್ ಇದೆ ಅಂದರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ನಾನಿವಾಗ ವೀಡಿಯೋಲಿ ನೋಡಿ, ಇದು ಕಸ್ತೂರಿ ಅರಿಶಿನ, ಇದು ಕೆನೆ, ಇದು ಯಷ್ಟಿ ಮಧು, ಅಂದರೆ ನಿಮ್ಗೆ ಏನು ಗೊತ್ತಾಗುತ್ತೆ? ನಾನು ಅಪ್ಲೈ ಮಾಡಿದಾಗಲೇ ಅದ್ರ ಎಫೆಕ್ಟ್ ನನ್ನ ಫೇಸ್ ಮೇಲೆ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಓ, ರ್ಯಾಷಸ್ ಆಯಿತಾ, ಪಿಂಪಲ್ಸ್ ಆಯಿತಾ, ಇನ್ನೊಂದಾಯಿತಾ ಅಲ್ವಾ? So always a practical demo ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಇನ್ the beauty ವೀಡಿಯೋಸಲ್ಲಿ practical demo ತುಂಬ ಮುಖ್ಯ ಆಗುತ್ತೆ. ನಾನು ಹಾಗೆ ಥಿಯರಾಟಿಕಲ್ ಹೇಳ್ಕೊಂಡು ಕೂತ್ಕೊಂಡ್ರೆ it's of no use. ನಾನು ಪ್ರಾಕ್ಟಿಕಲಾಗಿ ಪ್ರೂವ್ ಮಾಡಿದ್ದೀನಿ, ಎಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್ ನಾನು ಪ್ರೂವ್ ಮಾಡಿದ್ದೀನಿ. ಎಸ್, ಇದು ಹಾಕ್ಕೊಂಡ್ರೆ ಡೆಫಿನೆಟಾಗಿ ಹೋಗುತ್ತೆ, ಯಾಕಂದರೆ ಇದು ಆಯುರ್ವೇದಿಕ್ ರೆಮಿಡೀಸ್, ನಾನು ಅದನ್ನೇ ಉಪಯೋಗಿಸಿದ್ದು. ಓಕೆ, ಸೊ ಆದಷ್ಟು ನೀವು ಈ ಥರ ಎಲ್ಲ ಮಾಡಿದಾಗ ನೋಡಿ ಏನಾದ್ರು ಚೇಂಜಸ್ ಆಗುತ್ತಾ ನಿಮ್ಗೆ, ಒಂದೊಂದು ಸ್ಟೆಪ್ಪು ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಇವಾಗ ನಾನು ಹೇಳಿದೆ ಕಡಲೆ ಹಿಟ್ಟು ಏನಕ್ಕೆ ಯೂಸು, ಕಸ್ತೂರಿ ಅರಿಶಿನ ಇದೇ ಬ್ರ್ಯಾಂಡ್ ತೊಗೊಳ್ಳಿ ಅಂತ ನಾನು ಯಾಕೆ ಹೇಳ್ಬೋದು, ಅಡುಗೆ ಮನೆಯದೇ ಹಾಕ್ಕೊಳ್ಳಿ ಅಂತ ಹೇಳ್ಬೋದಲ್ಲ ನಾನು. ಈ ಬ್ರ್ಯಾಂಡ್ ಇಷ್ಟು ರಿಸಲ್ಟ್ 8 ತಿಂಗಳಿಂದ ಇದೆ. ನಮಗೇನಾದ್ರು ಸೈಡ್ ಎಫೆಕ್ಟ್ ಆಗಂಗಿದ್ರೆ 8 ತಿಂಗಳಲ್ಲೇ ನನ್ನ ಮುಖ ಹಾಕಬೇಕಾಗಿತ್ತು ಅಲ್ವಾ? ನಾನು ಪ್ರತಿದಿನ ರೆಮಿಡೀಸ್ ಮಾಡ್ತಿದ್ದೀನಿ, ನನ್ನ ಸ್ಕಿನ್ ಟೆಕ್ಸ್ಚರ್ ಇಂಪ್ರೂವ್ ಆಗ್ತಾನೇ ಇದೆ. ನನ್ನ ಫೋಟೋಸ್ ನೋಡಿದ್ರಿ ಅಲ್ವಾ, ಇಂಪ್ರೂವ್ ಆಗ್ತಾನೇ ಇದೆ ಅಂದರೆ what is Ayurveda ಅಂತ ಇಷ್ಟರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಪ್ರಾಕ್ಟಿಕಲಾಗಿ ಹೇಳೋದು ಮುಖ್ಯ ಆಗುತ್ತೆ, ನಮ್ಮ ಫೇಸ್ನ ತೋರಿಸ್ಕೊಂಡಲ್ವಾ. ನೋಡಿ, ಒಂದ್ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸುಮಾರು 40 ರೂಪಾಯಿ ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಜೇನುತುಪ್ಪ ಒಂದು 20 ರೂಪಾಯಿ. ಓಕೆ, ಎಲ್ಲ ನಿಮ್ಗೆ ಅದೊಂದು 120 ಅಂದರೆ 200 ರೂಪಾಯಿಗೆ ಎಲ್ಲ ಮುಗಿದೋಗುತ್ತೆ ನಿಮಗೆ. ದಯವಿಟ್ಟು ನಾನು ಹೇಳೋ ಬ್ರ್ಯಾಂಡೇ ತೊಗೊಳ್ಳಿ. ನಿರ್ಮಲು ಎಟ್ಟಾಗೆ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ನಾನು ಅದು ಸುಮಾರು 1 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ಐದರ್ ನಿರ್ಮಲ್ ಆರ್ ವನಶ್ರೀ.
ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದ್ರು ಕ್ಯೂರಿಯಸ್ ಇದ್ದರೆ let me know. ಕಣ್ಣು ಮುಚ್ಕೊಂಡು ಇಷ್ಟು ಪ್ರಾಡಕ್ಟ್ಸ್ ಬೈ ಮಾಡಿ. ಸ್ಕಿನ್ ವೈಟ್ನಿಂಗೇ ಇದು, ಅಬ್ಸಲ್ಯೂಟ್ಲಿ ಸ್ಕಿನ್ ವೈಟ್ನಿಂಗ್, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.